ನಾಯಕನಹಟ್ಟಿ ಬಿಜೆಪಿ ಮಂಡಲದಲ್ಲಿ ಎಲ್ಲವೂ ಸರಿ ಇಲ್ಲ, ಆದ್ದರಿಂದ ಬೇಸರ ತಂದಿದೆ ಎಂದು ರೈತ ಮೋರ್ಚಾ ಮಾಜಿ ಪ್ರಧಾನ ಕಾರ್ಯದರ್ಶಿ ಬಿಟಿ ಪ್ರಕಾಶ್ ತಿಳಿಸಿದರು. ಭಾನುವಾರ ಪಟ್ಟಣದಲ್ಲಿ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ನಾಯಕನಹಟ್ಟಿ ಮಂಡಲದ ಅಧ್ಯಕ್ಷರು ಬಿಜೆಪಿ ಪಕ್ಷದಲ್ಲಿ ತಾರತಮ್ಯ ಭೇದ ಭಾವ ಅನುಕರಣೆ ಮಾಡುತ್ತಿದ್ದಾರೆ. ನಾವು ಬಿಜೆಪಿ ಪಕ್ಷದ ಶಿಸ್ತಿನ ಶಿಪಾಯಿಗಳು, ನಮಗೆ ಅನ್ಯಾಯವಾಗಿದೆ. ಸ್ಥಳೀಯ ಮುಖಂಡರಿಗೆ ತಿಳಿಸದೆ ಸಭೆಗಳನ್ನು ಮಾಡಲಾಗುತ್ತಿದೆ ಹಾಗೂ ನಾವೇ ಖುದ್ದು ಫೋನ್ ಮಾಡಿದರೂ ಕರೆ ಸ್ವೀಕರಿಸುತ್ತಿಲ್ಲ. ಆದ್ದರಿಂದ ಈ ದಿನ ಪಕ್ಷದ ಕಚೇರಿಯಲ್ಲಿ ಪ್ರಶ್ನಿಸಲಾಯಿತು. ಆ ಸಂದರ್ಭದಲ್ಲಿ ಎಸ್ಟಿ ಮೋರ್ಚಾ ಜಿಲ್ಲಾಧ್ಯಕ್ಷ ಶಿವಣ್ಣ ಹೇಳುತ್ತಾರೆ, ಎದ್ದು ಹೋಗಿ, ಇಷ್ಟ ಇದ್ರೆ ಇರಿ, ಇಲ್ಲದಿದ್ರೆ ಹೋಗಿ ಎಂದು. ಬಿಜೆಪಿ ಪಕ್ಷ ಒಬ್ಬ ವ್ಯಕ್ತಿಯಿಂದ ಆದದ್ದಲ್ಲ, ನಾವುಗಳು ಬಿಜೆಪಿ ಪಕ್ಷದ ಸಕ್ರಿಯ ಕಾರ್ಯಕರ್ತರು, ನೀವ್ಯಾರು ಎದ್ದು ಹೋಗಿ ಎಂದು ಹೇಳಲು? ಬೂತ್ ಮಟ್ಟದಿಂದ ಪಕ್ಷ ಕಟ್ಟುವಂತಹ ಕಾರ್ಯಕರ್ತರಿಗೆ ಎಷ್ಟು ನೋವು ಅವಮಾನವಾಗುತ್ತದೆ ಎಂದು ನೂತನ ಜಿಲ್ಲಾಧ್ಯಕ್ಷರು ಯೋಚಿಸಬೇಕು. ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಎನ್ನುವಂತೆ ಮಲ್ತಾಯಿ ಧೋರಣೆ ತೋರುತ್ತಿದ್ದಾರೆ ಎಂದು ಆರೋಪಿಸಿದರು. ಆದ್ದರಿಂದ ಎಸ್ಟಿ ಮೋರ್ಚಾ ಜಿಲ್ಲಾಧ್ಯಕ್ಷ ಶಿವಣ್ಣ ಇವರನ್ನ ಎಸ್ಟಿ ಮೋರ್ಚಾ ಜಿಲ್ಲಾಧ್ಯಕ್ಷ ಹುದ್ದೆಯಿಂದ ವಜಾಗೊಳಿಸಬೇಕೆಂದು ಆಗ್ರಹಿಸಿದರು. ನಂತರ ರಮೇಶ್ ನಾಯಕ್ ಮಾತನಾಡಿ, ಲಂಬಾಣಿ ಸಮುದಾಯವನ್ನು ಸಂಪೂರ್ಣವಾಗಿ ನೂತನ ಅಧ್ಯಕ್ಷರು ನಿರ್ಲಕ್ಷಿಸಿದ್ದಾರೆ. ಎಡಗೈ ಸಮುದಾಯ ಕಾಂಗ್ರೆಸ್ಗೆ ಮತದಾನ ಮಾಡಿದ್ರೂ ಕೂಡ ನಾವುಗಳು ಪ್ರಾಮಾಣಿಕವಾಗಿ ಬಿಜೆಪಿ ಪಕ್ಷಕ್ಕೆ ಮತ ನೀಡಿದ್ದೇವೆ. ಉದ್ದೇಶಪೂರ್ವಕ ನಮ್ಮ ಸಮುದಾಯವನ್ನು ನಿರ್ಲಕ್ಷಿಸಿದ್ದಾರೆ ಎಂದು ಆರೋಪಿಸಿದರು. ಇದರಿಂದ ಸಮುದಾಯಕ್ಕೆ ತಪ್ಪು ಸಂದೇಶ ರವಾನೆಯಾಗುವುದು, ಮುಂದಿನ ಚುನಾವಣೆಗಳಲ್ಲಿ ಇದರ ಪರಿಣಾಮವನ್ನು ಎದುರಿಸಬೇಕಾದ ಸಂದಿಗ್ಧತೆ ಪಕ್ಷವನ್ನು ತಳ್ಳಲಾಗಿದೆ ಎಂದು ಗಂಭೀರ ಆರೋಪ ಮಾಡಿದರು. ಇದೇ ಸಂದರ್ಭದಲ್ಲಿ ದಳವಾಯಿ ಬೋರಯ್ಯ, ಕಾವಲು ಬಸವೇಶ್ವರ ನಗರ ಬೋರಣ್ಣ, ಗುಂತಕೋಲಮ್ಮನಹಳ್ಳಿ ಬೂತ್ ತಿಪ್ಪೇಸ್ವಾಮಿ, ಚನ್ನಬಸಯ್ಯನಹಟ್ಟಿ ಶರಣಪ್ಪ, ಗಜ್ಜುಗಾನಹಳ್ಳಿ ಹೊನ್ನೂರಪ್ಪ ಇದ್ದರು. ವರದಿ ಕೆಟಿ ಓಬ್ಳೇಶ್, ನಲಗೇತನಹಟ್ಟಿ.
ಇವತ್ತು ಸಭೆ ಇತ್ತು ಅಂತ ಹೋಗಿ ಸಭೆಯಲ್ಲಿ ಭಾಗವಹಿಸಿದ್ವಿ. ಸಭೆಯಲ್ಲಿ ಭಾಗವಹಿಸಿ ನಮ್ಗೆ ಅನ್ಯಾಯ ಆಗಿರೋದ್ರ ಬಗ್ಗೆ ನಾವು ಮಾತಾಡಿರೋದು ನಿಜ. ನಾವು ಪಕ್ಷದ ಶಿಸ್ತಿನ ಸಿಪಾಯಿಗಳು, ನಮ್ಗೆ ಅನ್ಯಾಯ ಆಗಿದೆ, ನಮಗೆ ಸಭೆ ಐತಂತ ತಿಳಿಸ್ತಾ ಇಲ್ಲ, ಮಂಡಲಾಧ್ಯಕ್ಷರು ಫೋನ್ ಮಾಡಿದ್ರು ಸ್ವೀಕಾರ ಮಾಡ್ತಿರ್ಲಿಲ್ಲ ಅಂತ ನಾವು ಕೇಳಿದ್ವಿ. ಅದಕ್ಕೆ ಆ ST Morcha ಜಿಲ್ಲಾಧ್ಯಕ್ಷ ಶಿವಣ್ಣ ಅನ್ನೋರು ಅಂತಾರೆ, ಎದ್ದೋಗೆ ನಿಂದೇನು, ಇಷ್ಟ ಇದ್ರೆ ಇರ್ರಿ, ಕಷ್ಟ ಆದ್ರೆ ಹೋಗಿ ಅನ್ನೋಕ್ಕೆ. ಭಾರತೀಯ ಜನತಾ ಪಕ್ಷ ವೇದಿಕೆ ಒಬ್ಬ ವ್ಯಕ್ತಿದಲ್ಲ, ಅದು ಸಾರ್ವಜನಿಕರದು, ಪಕ್ಷದ ಸಕ್ರಿಯ ಕಾರ್ಯಕರ್ತರದು. ಈ ತರ ಆದ್ರೆ ಒಳ್ಳೆ ಬೂತ್ ಮಟ್ಟದಲ್ಲಿ ಸಂಘಟನೆ ಮಾಡಿ ಪಕ್ಷ ಕಟ್ಟ ಅಂತ ಕಾರ್ಯಕರ್ತರಿಗೆ ಎಷ್ಟು ಒಂದು ನೋವು ಅವಮಾನ ಆಗುತ್ತೆ. ಆದ ಕಾರಣ ಮಾನ್ಯ ಜಿಲ್ಲಾ ಹೊಸ ಜಿಲ್ಲಾಧ್ಯಕ್ಷರು ಆ ST Morcha ಅಧ್ಯಕ್ಷರು ಶಿವಣ್ಣರನ್ನ ಫಸ್ಟು ಆ ಸ್ಥಾನಮಾನದಿಂದ ಪದಚ್ಯುತಗೊಳಿಸ್ಬೇಕು. ಮತ್ತೆ ಈಗೇನು ಹೊಸ ಮಂಡಲ ಅಧ್ಯಕ್ಷರು ಒಂದು ಪಾರ್ಶಾಲಿಟಿ ಮಾಡ್ತಾ ಇದಾರೆ, ಇವರು ಅವ್ರ ಕಡೆಗಳಾರು, ಇವ್ರು ಇವ್ರ ಕಡೆಗಳಾರಲ್ಲ. ಅರೇ ಸ್ವಾಮಿ ಅಧ್ಯಕ್ಷರೇ, ನಾವು ಯಾರ ಕಡೆಗಳಾರಲ್ಲ, ನಾವು ಭಾರತೀಯ ಜನತಾ ಪಕ್ಷ, ಭಾರತೀಯ ಜನತಾ ಪಕ್ಷದ ಮಾತೆಯ ನಾವು ಶಿಸ್ತಿನ ಮಕ್ಕಳು, ನಿಮ್ಮ ಹತ್ರ ಇರ್ಬೋದು.
ಪಕ್ಷ ಬಂದಾಗ್ತವೆ.
ನಾವು ನಿಜವಾದ ಬಿಜೆಪಿಗರು. ಅಲ್ಲಿ ನಮ್ಮ ಪಕ್ಷದ ಮೀಟಿಂಗ್ ಆಯ್ತಂತ ನಾವು ಗೊತ್ತಿಲ್ದಿದ್ರು ಯಾರೋ ಮಾಹಿತಿ ಮೇರೆಗೆ ನಾವು ಹೋಗಿ ಸಭೆಗೆ ಭಾಗವಹಿಸಿದ್ವಿ. ನೀವ್ಯಾಕೆ ಕರೀಲಿಲ್ಲ ಸ್ವಾಮಿ ನಮ್ಮನ್ನ? ನೀವು ಪಕ್ಷ ಸಂಘಟನೆ ಹಿಂಗೆ ನಾವು ಮಾಡೋದು, ಒಂದ್ ಬಿಟ್ಟು ಒಬ್ರು ಮಾಡ್ತೀರಾ? ಇಲ್ಲಿ ನಿಮ್ ಸಮುದಾಯದ ಹೊನ್ನೂರು ಸ್ವಾಮಿ, ಹೊನ್ನೂರಪ್ಪ ಇದ್ದಾರೆ, ಅವ್ರನ್ನೂ ಕರೆದಿಲ್ಲ ನೀವು. ಎಲ್ಲರನ್ನ ಕಡೆಗಣಿಸ್ತಾ ಇದ್ದೀರಾ. ಯಾರೋ ಒಬ್ರು ಯಾರೋ ಹಳೆ ತಲೆನ ಇಟ್ಕೊಂಡು ಪಕ್ಕದಲ್ಲಿ ಕುಂದಿರ್ಸ್ಕೊಂಡು ರಿಮೋಟ್ ಹಾಕ್ಬೇಡ್ರಿ. ಇಲ್ಲಿ ಬೇಸಿಕ್ ನಲ್ಲಿ ಏನ್ ಕಾರ್ಯಕರ್ತರಿದ್ದಾರೆ ಅವ್ರು ಓಟ್ ಹಾಕ್ಸಾರ. ಆದ್ರಿಂದ ನಾನು ಮುಂದಿನ ದಿನಗಳಲ್ಲಿ ಹೇಳ್ತಾ ಇದ್ದೀನಿ, ನಮ್ಮ ಪಕ್ಷದ ಹಿರಿಯರು ಮತ್ತು ಸಂಸದರು ಆದಂತ ಗೋವಿಂದ ಕಾರಜೋಳ ಸಾಹೇಬ್ರವರು ಹಾಗೂ ನಮ್ಮ ಜಿಲ್ಲಾಧ್ಯಕ್ಷರಾದ ಕುಮಾರಸ್ವಾಮಣ್ಣನವರು ಈ ಒಬ್ಬ ಮಂಡಲ ಅಧ್ಯಕ್ಷರು ಏನು ಭೇದ ಭಾವ ಮಾಡ್ತಾರೆ, ಅದೇ ಸಮುದಾಯದವ್ರನ್ನ ಬೇರೆ ಮಾಡಿ, ನಮ್ಗೇನು ಬೇಜಾರಿಲ್ಲ. ನಾವು ಜಾತಿವಾದಿಗಳಲ್ಲ, ನಾವು ಭಾರತೀಯ ಜನತಾ ಪಕ್ಷದ ಭಾರತೀಯವಾದಿಗಳು. ನಾವು ನಮ್ಮ ಹತ್ರ ಭೇದ ಭಾವ ಇಲ್ಲ, ನಾವೆಲ್ಲ ಒಂದೇ ಅಂತ ಇರ್ತೀವಿ. ಫಸ್ಟು ಕಾರ್ಯಕರ್ತರೆಲ್ಲ ನಮ್ಮರೇ ಅನ್ನೋ ಮನೋಭಾವ ನಿಮ್ಮಲ್ಲಿ ಇರಲಿ. ಇಷ್ಟೇಳಿ ನಾನು ಎರಡು ಮಾತು ಮುಗಿಸ್ತೀನಿ.
మాట్లాడు.
ನೀವು ಮಾತಾಡಿ, ನಾನು ಆಮೇಲೆ.
ನೀವು
ಮೊದಲನೇದಾಗಿ ಮಾಧ್ಯಮ ಮಿತ್ರರಿಗೆ ನಾನು ಸ್ವಾಗತ ಕೊಡ್ತೀನಿ. ಇಂದು ನಾಯಕನಹಟ್ಟಿ ಮಂಡಲ ನಮ್ಮ ಭಾರತೀಯ ಜನತಾ ಪಾರ್ಟಿ ಹೊಸ ಪದಾಧಿಕಾರಿಗಳ ಒಂದು ಪದಗ್ರಹಣ ಕಾರ್ಯಕ್ರಮ ಇತ್ತು. ಇದರಲ್ಲಿ ಏನು ನಾವು ಮೂಲ 2007-8ನೇ ಸಾಲಿನಿಂದ ನಾವು BJPಯಲ್ಲಿ ಸಕ್ರಿಯ ಸದಸ್ಯರಾಗಿದ್ದೀವಿ. ಅದರಲ್ಲಿ ಕೆಲವು ಜನನ ಕರೆದೇ ಇಲ್ಲ. ನಾವು ವಿಷಯ ತಿಳಿದು ಮಂಡಲಾಧ್ಯಕ್ಷರಿಗೆ ಫೋನ್ ಮಾಡಿದ್ರೆ ಫೋನು ರಿಸೀವ್ ಮಾಡಲಿಲ್ಲ. ಪಕ್ಷ ನಮ್ಮ ಭಾರತೀಯ ಜನತಾ ಪಕ್ಷ ತುಂಬ ಶಿಸ್ತಿನ ಪಕ್ಷ. ಅಲ್ಲಿ ಏಕ ವ್ಯಕ್ತಿ ಮತ್ತು ಯಾರೋ ಒಬ್ರದೇ ಮಾತ್ರ ನಡೀತಾ ಇದ್ದರೆ ನಮ್ಮಂಥ ಸಕ್ರಿಯ ಕಾರ್ಯಕರ್ತರಿಗೆ ತುಂಬ ನೋವಾಗುತ್ತೆ. ನಾವು ರೈತ ಮೋರ್ಚಾ ಪ್ರಧಾನ ಕಾರ್ಯದರ್ಶಿಗಳಾಗಿ ಪ್ರಮುಖ ಆಗಿ ಹಲವಾರು ಸ್ಥಾನಮಾನಗಳಲ್ಲಿ ನಾವು ದುಡಿದಿದ್ದೀವಿ ಪಕ್ಷಕ್ಕೆ. ಆದರೆ ಇವತ್ತು ಏಕಾಏಕಿ ನಮ್ಮನ್ನೆಲ್ಲ ಕಡೆಗಣಿಸಿದ್ದಾರೆ. ಮಂಡಲ ಅಧ್ಯಕ್ಷರಿಗೆ ನಾವೇ ಸಭೆ ಐತಂತ ತಿಳಿದು ಫೋನ್ ಮಾಡಿದ್ರು, ಅವ್ರು ಕರೆ ಸ್ವೀಕರಿಸಲಿಲ್ಲ. ಅವ್ರಿಗೆ ಇಷ್ಟ ಬಂದಿರೋರಿಗೆ ಕರ್ಕೊಂಡಿದ್ದಾರೆ, ಮೀಟಿಂಗ್ ಮಾಡಿದ್ದಾರೆ. ಹೀಗೆ ಆದರೆ ಮುಂದೆ ಮೊಳಕಾಲ್ಮೂರು ಕ್ಷೇತ್ರದಲ್ಲಿ BJP ಪಕ್ಷ ಒಂದು ಗಟ್ಟಿ ನೆಲೆ ಆಗೋದು ಯಾವಾಗ? ಅವ್ರು ಬೇಡ, ಬೇರೆ ನಾವೇ ಇರಬೇಕು, ಬೇರೆ ಯಾರು ಬೇಡ, ನಮ್ಮ ಬ್ಯಾಚೇ ಇರಬೇಕು. ಈ ಒಂದು ಸ್ವಾರ್ಥ ಮನೋಭಾವದಿಂದ ಕೆಲವು ಹೊಸ ಏನು ಇದರ.
మాట్లాడు.
ನೀವು ಮಾತಾಡಿ, ನಾನು ಆಮೇಲೆ.
ನೀವು.
ಮೊದಲನೇದಾಗಿ ಮಾಧ್ಯಮ ಮಿತ್ರರಿಗೆ ನಾನು ಸ್ವಾಗತ ಕೊಡ್ತೀನಿ.
ಇಂದು ನಾಯಕನಹಟ್ಟಿ ಮಂಡಲ ನಮ್ಮ ಭಾರತೀಯ ಜನತಾ ಪಾರ್ಟಿ ಹೊಸ ಪದಾಧಿಕಾರಿಗಳ ಒಂದು ಪದಗ್ರಹಣ ಕಾರ್ಯಕ್ರಮ ಇತ್ತು. ಇದರಲ್ಲಿ ಏನು ನಾವು ಮೂಲ 2007-8ನೇ ಸಾಲಿನಿಂದ ನಾವು BJPಯಲ್ಲಿ ಸಕ್ರಿಯ ಸದಸ್ಯರಾಗಿದ್ದೀವಿ. ಅದರಲ್ಲಿ ಕೆಲವು ಜನನ ಕರೆದೇ ಇಲ್ಲ. ನಾವು ವಿಷಯ ತಿಳಿದು ಮಂಡಲಾಧ್ಯಕ್ಷರಿಗೆ ಫೋನ್ ಮಾಡಿದ್ರೆ ಫೋನು ರಿಸೀವ್ ಮಾಡಲಿಲ್ಲ. ಪಕ್ಷ ನಮ್ಮ ಭಾರತೀಯ ಜನತಾ ಪಕ್ಷ ತುಂಬ ಶಿಸ್ತಿನ ಪಕ್ಷ. ಅಲ್ಲಿ ಏಕ ವ್ಯಕ್ತಿ ಮತ್ತು ಯಾರೋ ಒಬ್ರದೇ ಮಾತ್ರ ನಡೀತಾ ಇದ್ದರೆ ನಮ್ಮಂಥ ಸಕ್ರಿಯ ಕಾರ್ಯಕರ್ತರಿಗೆ ತುಂಬ ನೋವಾಗುತ್ತೆ. ನಾವು ರೈತ ಮೋರ್ಚಾ ಪ್ರಧಾನ ಕಾರ್ಯದರ್ಶಿಗಳಾಗಿ ಪ್ರಮುಖಾಗಿ ಹಲವಾರು ಸ್ಥಾನಮಾನಗಳಲ್ಲಿ ನಾವು ದುಡಿದಿದ್ದೀವಿ ಪಕ್ಷಕ್ಕೆ. ಆದರೆ ಇವತ್ತು ಏಕಾಏಕಿ ನಮ್ಮನ್ನೆಲ್ಲ ಕಡೆಗಣಿಸಿದ್ದಾರೆ.
ಕಡೆಗಣಿಸಿದ್ದು.
ಮಂಡಲಾಧ್ಯಕ್ಷರಿಗೆ ನಾವೇ ಸಭೆ ಐತಂತ ತಿಳಿದು ಫೋನ್ ಮಾಡಿದ್ರು, ಅವ್ರು ಕರೆ ಸ್ವೀಕರಿಸಲಿಲ್ಲ. ಅವ್ರಿಗೆ ಇಷ್ಟ ಬಂದಿರೋರಿಗೆ ಕರ್ಕೊಂಡಿದ್ದಾರೆ, ಮೀಟಿಂಗ್ ಮಾಡಿದ್ದಾರೆ. ಹೀಗೆ ಆದರೆ ಮುಂದೆ ಮೊಳಕಾಲ್ಮೂರು ಕ್ಷೇತ್ರದಲ್ಲಿ BJP ಪಕ್ಷ ಒಂದು ಗಟ್ಟಿ ನೆಲೆ ಆಗೋದು ಯಾವಾಗ? ಅವ್ರು ಬೇಡ, ಬೇರೆ ನಾವೇ ಇರಬೇಕು, ಬೇರೆ ಯಾರು ಬೇಡ, ನಮ್ಮ ಬ್ಯಾಚೇ ಇರಬೇಕು. ಈ ಒಂದು ಸ್ವಾರ್ಥ ಮನೋಭಾವದಿಂದ ಕೆಲವು ಹೊಸ ಏನು ಇದರ.